ನಮಸ್ಕಾರ ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ವಿಷಯ ಕುರಿತು ಒಂದು ಚರ್ಚೆಯನ್ನು ಮಾಡಿದ್ವಿ. ಇವಾಗ ಆರ್ಥಿಕತೆಯ ವಿಧಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ. ಆರ್ಥಿಕತೆಯ ವಿಧಗಳು. ಆರ್ಥಿಕತೆ ಅಂತೇಳಿದ್ರೆ ಒಂದು ರಾಷ್ಟ್ರವನ್ನು ಅಥವಾ ಒಂದು ಪ್ರದೇಶವನ್ನು ಅಥವಾ ಒಂದು ರಾಜ್ಯವನ್ನು ನಾವು ಆರ್ಥಿಕತೆ ಅಂತೇಳಿ ಗುರುತಿಸ್ತೀವಿ, ಎಕಾನಮಿ ಅಂತೇಳಿ ನಾವು ಗುರುತಿಸ್ತೀವಿ. ಈ ಆರ್ಥಿಕತೆಯಲ್ಲಿ ಎಷ್ಟು ವಿಧಗಳಿವೆ ಅಂತ ನಾವು ನೋಡೋದಾದರೆ ನಾಲ್ಕು ವಿಧಗಳನ್ನು ನಾವು ನೋಡ್ಬೋದು. ಈ ನಾಲ್ಕು ವಿಧಗಳನ್ನು ನಾವು ಯಾವ ರೀತಿ ಗುರುತಿಸ್ತೀವಿ ಅಂತ ಹೇಳಿದ್ರೆ, ಆ ರಾಷ್ಟ್ರ ಹೊಂದಿರುವಂತಹ ಆರ್ಥಿಕ ನೀತಿ, ನಿಯಮಗಳು ಮತ್ತು ಅದು ಸಂಪನ್ಮೂಲಗಳನ್ನು ಹಂಚಿಕೆ ಮಾಡುವಂತಹ ವಿಧಾನ, ಸಂಪನ್ಮೂಲಗಳನ್ನು ಉತ್ಪಾದನೆ ಮಾಡುವಂತಹ ವಿಧಾನದ ಆಧಾರದ ಮೇಲೆ ನಾವು ಆರ್ಥಿಕತೆಯನ್ನು ನಾಲ್ಕು ಭಾಗಗಳಾಗಿ ವಿಭಾಗ ಮಾಡಿದ್ದೀವಿ. ಒಂದು ಸಾಂಪ್ರದಾಯಿಕ ಆರ್ಥಿಕತೆ, ಸಾಂಪ್ರದಾಯಿಕ. ಎರಡು ಬಂಡವಾಳಶಾಹಿ, ಮೂರು ಮಿಶ್ರ. ಈ ನಾಲ್ಕನೇದು ಇದೆಯಲ್ಲ, ಇದು ಇಸ್ಲಾಮಿಕ್ ಎಕಾನಮಿ ಅಂತ ನಾವು ಕರಿತೀವಿ. ಇದನ್ನು ಇತ್ತೀಚೆಗೆ ನಾವು ಗುರುತಿಸಿರುವಂತಹ ಒಂದು ಎಕಾನಮಿ. ಅಂದರೆ ಒಂದು ಸಾಂಪ್ರದಾಯಿಕ ಆರ್ಥಿಕತೆ, ಬಂಡವಾಳಶಾಹಿ ಆರ್ಥಿಕತೆ, ಮಿಶ್ರ ಆರ್ಥಿಕತೆ ಮತ್ತು ಇಸ್ಲಾಮಿಕ್ ಆರ್ಥಿಕತೆ. ಈ ಆರ್ಥಿಕತೆಗಳು ಅವುಗಳು ಹೊಂದಿರುವಂತಹ ಸಂಪನ್ಮೂಲಗಳನ್ನು ಯಾವ ರೀತಿಯಲ್ಲಿ ಅಥವಾ ಯಾವ ನೀತಿ ನಿಯಮಗಳ ಆಧಾರದ ಮೇಲೆ ಹಂಚಿಕೆಯನ್ನು ಮಾಡ್ತೇವೆ, ಸಂಪನ್ಮೂಲಗಳನ್ನು ಉತ್ಪಾದನೆ ಮಾಡ್ತವೆ ಅಥವಾ ಸಂಪನ್ಮೂಲಗಳನ್ನು ಕೈಗಾರಿಕೆಗಳಲ್ಲಿ ಅಥವಾ ಸೇವಾ ಕ್ಷೇತ್ರದಲ್ಲಿ ಹಂಚಿಕೆ ಮಾಡಿ ಉತ್ಪಾದನೆಯನ್ನು ಮಾಡ್ತವೆ, ಉತ್ಪನ್ನವನ್ನು ಮಾಡ್ತವೆ ಎಂಬುದರ ಆಧಾರದ ಮೇಲೆ ನಾವು ಈ ನಾಲ್ಕು ವಿಭಾಗವನ್ನು ನಾವು ಗುರುತಿಸಿವಿ ಸ್ನೇಹಿತರೆ. ಆರ್ಥಿಕತೆಯಲ್ಲಿ ಸಾಮಾನ್ಯವಾಗಿ ಸಾಂಪ್ರದಾಯಿಕ ಆರ್ಥಿಕತೆ ಅಂತೇಳಿದ್ರೆ ಸಂಪನ್ಮೂಲದ ಒಡೆತನ ಸರ್ಕಾರದ ಅಧೀನದಲ್ಲಿರುತ್ತೆ, ಸರ್ಕಾರದ ಅಧೀನದಲ್ಲಿ ಇರುತ್ತೆ. ಇದನ್ನು ನಾವು ಮಾರ್ಕ್ಸಿಸ್ಟ್ ಎಕಾನಮಿ ಅಂತಲೂ ಕೂಡ ನಾವು ಕರೀಬಹುದು, ಆಯಿತಾ? ಈ ಸರ್ಕಾರದ ಒಡೆತನದಲ್ಲಿ ಇರೋದ್ರಿಂದ ಸರ್ಕಾರವೇ ಸಂಪನ್ಮೂಲವನ್ನು ಹಂಚಿಕೆ ಮಾಡುತ್ತೆ, ಉತ್ಪಾದನೆಯನ್ನು ಕೂಡ ಮಾಡುತ್ತೆ. ಯಾವ ಉತ್ಪಾದನೆ ಮಾಡಬೇಕು ಎಂಬುದನ್ನು ಕೂಡ ಸರ್ಕಾರವೇ ನಿರ್ಧಾರ ಮಾಡುತ್ತೆ. ಸರ್ಕಾರವೇ ಅಂತಿಮ, ಸರ್ಕಾರವೇ ಅಂತಿಮ. ಇದು ಸರ್ಕಾರ ಈಗ ಒಂದು ಉತ್ಪನ್ನ ಇದೆ ಅಂತ ಅಥವಾ ಒಂದು ಸಂಪನ್ಮೂಲ ಇದೆ ಅಂತ ಹೇಳಿದ್ರೆ ಅದನ್ನು ಯಾವ ಮಾರ್ಗದಲ್ಲಿ ಉತ್ಪಾದನೆ ಮಾಡಬೇಕು, ಅಥವಾ ಶ್ರಮಸಾಂದ್ರ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಮಾಡಬೇಕಾ ಅಥವಾ ಆಧುನಿಕ ತಂತ್ರಜ್ಞಾನವನ್ನು ಹೊಂದಿರುವಂತಹ ಕೈಗಾರಿಕೆಯಲ್ಲಿ ಉತ್ಪಾದನೆ ಮಾಡಬೇಕಾ, ಅಥವಾ ಕೃಷಿ ಕ್ಷೇತ್ರಕ್ಕೆ ಉತ್ಪಾದನೆಯಲ್ಲಿ ತೊಡಗಿಸ್ಕೊಳ್ಬೇಕಾ ಅಥವಾ ಕೈಗಾರಿಕಾ ಕ್ಷೇತ್ರದಲ್ಲಿ ಉತ್ಪಾದನೆಗೆ ತೊಡಗಿಸ್ಕೊಳ್ಬೇಕಾ ಅನ್ನೋ ಒಂದು ನಿರ್ಧಾರವನ್ನು ಕೂಡ ಸರ್ಕಾರವೇ ಮಾಡುತ್ತೆ. ಒಟ್ಟಾರೆಯಾಗಿ ಸಂಪನ್ಮೂಲ ಸಂಪೂರ್ಣವಾಗಿ ಸರ್ಕಾರದ ಒಡೆತನದಲ್ಲೇ ಇರುತ್ತೆ, ಸರ್ಕಾರವೇ ಹಂಚಿಕೆಯನ್ನು ಕೂಡ ಮಾಡುತ್ತೆ. ಉದಾಹರಣೆಗೆ ನಾವು ಈ ಅಕ್ಕಿಯನ್ನು ನಾವು ನೋಡ್ತೀವಲ್ವ, ಬಡವರಿಗೆ ಇಂತಿಷ್ಟು ಪ್ರಮಾಣದ ಅಕ್ಕಿಯನ್ನು ಸರ್ಕಾರ ಹಂಚಿಕೆ ಮಾಡುತ್ತೆ. ಇಂತಹ ಸಾಂಪ್ರದಾಯಿಕ ಆರ್ಥಿಕತೆ ಈಗ ಸದ್ಯಕ್ಕೆ ಎಲ್ಲೂ ಕೂಡ ಇಲ್ಲ.
ಈ ಹಿಂದುಳಿದ ಅಥವಾ ಆಫ್ರಿಕನ್ ಕಂಟ್ರಿಗಳಲ್ಲಿ ಅಲ್ಪ ಪ್ರಮಾಣದಲ್ಲಿ ನಾವು ಸಾಂಪ್ರದಾಯಿಕ ಆರ್ಥಿಕತೆಯನ್ನು ನಾವು ನೋಡ್ಬೋದು. ಸರ್ಕಾರ ಸಂಪನ್ಮೂಲಗಳ ಸಂಪೂರ್ಣ ಒಡೆತನವನ್ನು ಹೊಂದಿರ್ತದೆ. ಸರ್ಕಾರವೇ ಉದ್ಯೋಗವನ್ನು ನಿರ್ಮಾಣ ಮಾಡುತ್ತೆ, ಸರ್ಕಾರವೇ ಸಂಪನ್ಮೂಲಗಳನ್ನು ಹಂಚಿಕೆ ಮಾಡುತ್ತೆ, ಸರ್ಕಾರವೇ ಉತ್ಪಾದನೆಯನ್ನು ಕೂಡ ಮಾಡುತ್ತೆ. ನೆಕ್ಸ್ಟು ಬಂಡವಾಳಶಾಹಿ ಆರ್ಥಿಕತೆ. ಈ ಸಂಪನ್ಮೂಲಗಳ ಒಡೆತನ ಬಂಡವಾಳಶಾಹಿಗಳ ಬಳಿ ಇರುತ್ತೆ, ಬಂಡವಾಳಶಾಹಿಗಳ ಬಳಿ ಇರುತ್ತೆ. ಈ ಬಂಡವಾಳಶಾಹಿಗಳು ಉತ್ಪಾದನೆಯನ್ನು ಮಾಡ್ತಾರೆ. ಈ ಬಂಡವಾಳಶಾಹಿಗಳೇ ಯಾವುದನ್ನು ಉತ್ಪಾದನೆ ಮಾಡಬೇಕು ಎಂಬುದನ್ನು ನಿರ್ಧಾರ ಮಾಡ್ತಾರೆ. ಜೊತೆಗೆ ಅತಿ ಹೆಚ್ಚಿನ ಲಾಭವನ್ನು ಕೊಡುವಂತಹ ಸಂಪನ್ಮೂಲ ಅಥವಾ ಉತ್ಪನ್ನವನ್ನು ಇವರು ಉತ್ಪಾದನೆ ಮಾಡ್ತಾರೆ. ಇಲ್ಲಿ ಸರ್ಕಾರ ಕೇವಲ ಪ್ರಜೆಗಳಿಗೆ ರಕ್ಷಣೆಯನ್ನು ನೀಡೋದು, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡೋದು, ನೀತಿ ನಿಯಮಗಳನ್ನು ರೂಪಿಸುವಂತಹ ಕೆಲಸವನ್ನು ಮಾಡುತ್ತೆ. ಸಂಪನ್ಮೂಲಗಳನ್ನು ಖಾಸಗಿಯವರಿಗೆ ಹಂಚಿಕೆ ಮಾಡಿರ್ತದೆ. ಈ ಸಂಪನ್ಮೂಲಗಳನ್ನು ಉತ್ಪನ್ನವನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿ ಇವರು ಪ್ರಜೆಗಳಿಗೆ ಅಥವಾ ಜನರಿಗೆ ಹಂಚಿಕೆಯನ್ನು ಮಾಡ್ತಾರೆ. ಇಲ್ಲಿ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಲಾಭವೇ ಅತಿ ಮುಖ್ಯವಾದಂತಹ ಪ್ರಧಾನ ಕಾರ್ಯವನ್ನು ವಹಿಸುತ್ತೆ. ಇಲ್ಲಿ ಸರ್ಕಾರದ ಕೆಲಸ ಕೇವಲ ಆಡಳಿತವನ್ನು ಮಾಡೋದು ಮತ್ತು ರಕ್ಷಣೆಯನ್ನು ನೋಡುವುದು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದು, ನೀತಿ ನಿಯಮಗಳನ್ನು ರೂಪಿಸೋದು. ಈ ಮಿಶ್ರ ಆರ್ಥಿಕತೆ ಇದೆಯಲ್ಲ, ನೆಕ್ಸ್ಟ್ ಮೂರನೇದು ಈ ಮಿಶ್ರ ಆರ್ಥಿಕತೆ ಸಾಂಪ್ರದಾಯಿಕ ಆರ್ಥಿಕತೆ ಮತ್ತು ಬಂಡವಾಳಶಾಹಿ ಆರ್ಥಿಕತೆಯ ಸಮ್ಮಿಶ್ರಣವನ್ನು ನಾವು ನೋಡ್ಬೋದು. ಕೆಲವೊಂದು ಸಂಪನ್ಮೂಲಗಳ ಸಂಪೂರ್ಣ ಒಡೆತನವನ್ನು ಸರ್ಕಾರ ಹೊಂದಿರ್ತದೆ, ಕೆಲವೊಂದು ಸಂಪನ್ಮೂಲಗಳ ಒಡೆತನವನ್ನು ಖಾಸಗಿಯವರಿಗೆ ನೀಡಿರ್ತದೆ. ಉದಾಹರಣೆಗೆ ನಮ್ಮ ಭಾರತದಲ್ಲಿ 6 ಕಂಪನಿಗಳನ್ನು ಅಥವಾ 6 ಕಾರ್ಖಾನೆಗಳನ್ನು ಕೇವಲ ಭಾರತ ಸರ್ಕಾರವೇ ಸ್ಥಾಪನೆ ಮಾಡಬೇಕು, ಖಾಸಗಿಯವರಿಗೆ ನೀಡೋದಿಲ್ಲ. ಉದಾಹರಣೆಗೆ ಸಶಸ್ತ್ರ ಆಗಿರ್ಬೋದು ಅಥವಾ ಅಣು ಉತ್ಪಾದನೆ ಆಗಿರ್ಬೋದು, ಇವುಗಳನ್ನು ಕೇಂದ್ರ ಸರ್ಕಾರವೇ ನಿರ್ವಹಣೆ ಮಾಡುತ್ತೆ, ನಿರ್ದೇಶನ ಮಾಡುತ್ತೆ. ಆದರೆ ಈ ಕೆಲವೊಂದು ಕಂಪನಿಗಳನ್ನು ಖಾಸಗಿಯವರು ಕೂಡ ಭಾರತದಲ್ಲಿ ಪ್ರಾರಂಭ ಮಾಡ್ಬೋದು. ಇಲ್ಲಿ ನೀತಿ ನಿರ್ಧಾರಗಳನ್ನು ಮಾಡೋದಕ್ಕೆ ಭಾರತ ಸರ್ಕಾರ ಹೊಂದಿದೆ. ಇದರ ಜೊತೆಗೆ ಒಂದು ಕಾಯ ಅಂದರೆ ಈಗ ನೀತಿ ಆಯೋಗವನ್ನು ನಾವು ನೋಡ್ಬೋದು. ನೀತಿ ಆಯೋಗಕ್ಕೂ ಮೊದಲೇ ನಾವು ಯೋಜನಾ ಆಯೋಗವನ್ನು ನಾವು ನೋಡ್ತಿದ್ವಿ. ಮತ್ತು ರಾಜ್ಯ ಸರ್ಕಾರಗಳು, ಸ್ಥಳೀಯ ಸರ್ಕಾರಗಳು ಕೂಡ ಕೆಲವೊಂದು ನಿಯಮಗಳನ್ನು ಇಲ್ಲಿ ರೂಪಿಸ್ತವೆ. ಆಯಿತಾ? ಭಾರತ ಒಂದು ಮಿಶ್ರ ಆರ್ಥಿಕತೆಯನ್ನು ಹೊಂದಿರುವಂತಹ ಒಂದು ಆರ್ಥಿಕತೆ. ಒಂದು ಕಡೆ ಸರ್ಕಾರವೇ ನೀತಿ ನಿಯಮಗಳನ್ನು ರೂಪಿಸುತ್ತೆ, ಕೆಲವೊಂದು ಸಂಪನ್ಮೂಲಗಳನ್ನು ಸರ್ಕಾರವೇ ಹಂಚಿಕೆಯನ್ನು ಮಾಡುತ್ತೆ, ಕೆಲವೊಂದು ಸಂಪನ್ಮೂಲಗಳನ್ನು ಖಾಸಗಿಯವರಿಗೆ ಹಂಚಿಕೆ ಮಾಡುತ್ತೆ. ಆ ಖಾಸಗಿಯವರು ಲಾಭದ ಉದ್ದೇಶದಿಂದ ಉತ್ಪಾದನೆಯನ್ನು ಮಾಡಿ ಸಂಪನ್ಮೂಲ ಉತ್ಪಾದನೆ ಮಾಡಿ ನಂತರ ಹಂಚಿಕೆಯನ್ನು ಮಾಡ್ತಾರೆ. ಲಾಭವೇ ಅಲ್ಲಿ ಅತಿ ಮುಖ್ಯವಾಗಿ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಭಾರತವನ್ನು ನಾವು ಮಿಶ್ರ ಆರ್ಥಿಕತೆಗೆ ಉದಾಹರಣೆಯಾಗಿ ನೀಡ್ಬೋದು. ಈ ಇಸ್ಲಾಮಿಕ್ ಆರ್ಥಿಕತೆ ಅಂದರೆ ಅರೇಬಿಯನ್ ಕಂಟ್ರಿಗಳಲ್ಲಿ ನಾವು ನೋಡ್ಬೋದು. ಇದು ಧಾರ್ಮಿಕ ಆಚರಣೆಯ ಆಧಾರದ ಮೇಲೆ ಅಥವಾ ಧರ್ಮದ ಆಧಾರದ ಮೇಲೆ ನಡೆಯುವಂತಹ ಆರ್ಥಿಕತೆ.
ಇಲ್ಲಿ ಕೆಲವೊಂದಷ್ಟು ಪ್ರಜೆಗಳಿಗೆ ಸ್ವಾತಂತ್ರ್ಯವನ್ನು ನೀಡಲಾಗಿರುತ್ತದೆ, ಕೆಲವು ಪ್ರಜೆಗಳಿಗೆ ಸ್ವಾತಂತ್ರ್ಯವನ್ನು ನೀಡಿರೋದಿಲ್ಲ. ಜೊತೆಗೆ ಧಾರ್ಮಿಕ ಆಚರಣೆಯ ಆಧಾರದ ಮೇಲೇ ಸಂಪನ್ಮೂಲಗಳನ್ನು ಹಂಚಿಕೆ ಮಾಡಲಾಗಿರುತ್ತೆ ಮತ್ತು ಸಂಪನ್ಮೂಲಗಳನ್ನು ಬಳಸಿಕೊಂಡು ಉತ್ಪಾದನೆಯನ್ನು ಕೂಡ ಮಾಡಲಾಗುತ್ತೆ. ಇದನ್ನು ನಾವು ಧಾರ್ಮಿಕ ಆಚರಣೆ ಆಧಾರದ ಮೇಲೆ ನಡೆಯುವಂತಹ, ಅಂದರೆ ಇಸ್ಲಾಮಿಕ್ ಧಾರ್ಮಿಕ ಆಚರಣೆ ಮೇಲೆ ನಡೆಯುವಂತಹ ಆರ್ಥಿಕತೆಯನ್ನು ನಾವು ಇಸ್ಲಾಮಿಕ್ ಆರ್ಥಿಕತೆ ಅಂತೇಳಿ ನಾವು ಕರಿತೀವಿ. ಉದಾಹರಣೆಗೆ ಅರೇಬಿಯನ್ ಕಂಟ್ರೀಸ್, ಕೆಲವೊಂದು ಪೆಟ್ರೋಲಿಯಂ ಉತ್ಪನ್ನವನ್ನು ಮಾಡುವಂತಹ ಕಂಟ್ರಿಗಳಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಸಾಂಪ್ರದಾಯಿಕ ಆರ್ಥಿಕತೆಯನ್ನು ನಾವು ಪ್ರಾಚೀನ ಕಾಲದಲ್ಲಿ ಅಥವಾ ಕೃಷಿ ಪ್ರಧಾನವನ್ನು ಹೊಂದಿರುವಂತಹ ರಾಷ್ಟ್ರಗಳಲ್ಲಿ ನಾವು ನೋಡ್ಬೋದು. ಈ ಬಂಡವಾಳಶಾಹಿ ಆರ್ಥಿಕತೆಯನ್ನು ಮುಂದುವರೆದ ಶ್ರೀಮಂತ ರಾಷ್ಟ್ರಗಳಲ್ಲಿ ನಾವು ನೋಡ್ಬೋದು. ಮಿಶ್ರ ಆರ್ಥಿಕತೆಯನ್ನು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ನಾವು ನೋಡ್ಬೋದು. ಇಲ್ಲಿ ಆಡಮ್ ಸ್ಮಿತ್ ಇದಾರಲ್ಲ, ಅಂದರೆ ಅರ್ಥಶಾಸ್ತ್ರದ ಪಿತಾಮಹ ಏನು ಆಡಮ್ ಸ್ಮಿತ್ ಇದ್ದಾರೆ, ಇವರನ್ನು ಬಂಡವಾಳಶಾಹಿ ಆರ್ಥಿಕತೆಯ ಪಿತಾಮಹ ಅಂತೇಳಿ ನಾವು ಗುರುತಿಸ್ತೀವಿ. ಇದರ ಜೊತೆಗೆ ಜೆ.ಎಂ. ಕೇನ್ಸ್ರವರ ಕೆಲವೊಂದು ಅಂಶಗಳ ಆಧಾರದ ಮೇಲೆ ಬಂಡವಾಳಶಾಹಿ ಆರ್ಥಿಕತೆ ನಡೆಯೋದನ್ನು ನಾವು ನೋಡ್ಬೋದು. ಇಲ್ಲಿ ಉತ್ಪಾದನೆ ಉತ್ಪನ್ನಗಳು ಕೂಡ ಬಂಡವಾಳಶಾಹಿಗಳು ಯಾರಿದ್ದಾರೆ ಅವರ ನೀತಿ ನಿರ್ಧಾರಕ ಅಂಶಗಳ ಆಧಾರದ ಮೇಲೆ ನಡೆಯುತ್ತೆ. ಸರ್ಕಾರ ಕೇವಲ ತನ್ನ ಪ್ರಜೆಗಳಿಗೆ ಏನು ಮಾಡಬೇಕು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಭದ್ರತೆಯನ್ನು ನೀಡಬೇಕು. ಆದರೆ ಖಾಸಗಿಯವರು ಇಲ್ಲಿ ಉತ್ಪಾದನೆಯನ್ನು ಮಾಡಬೇಕು ಮತ್ತು ಮೂಲ ಸೌಲಭ್ಯಗಳನ್ನು ಸರ್ಕಾರ ಮಾತ್ರ ನೀಡುತ್ತೆ. ಬಂಡವಾಳಶಾಹಿಯಲ್ಲಿ ಮೂಲ ಸೌಲಭ್ಯಗಳಂದರೆ ಕುಡಿಯೋ ನೀರು, ವಿದ್ಯುತ್ತು, ಆರೋಗ್ಯ ಇಂತಹ ಸೇವೆಗಳನ್ನು ಸರ್ಕಾರ ನೀಡುತ್ತೆ, ಆದರೆ ಉತ್ಪಾದನೆಯನ್ನು ಮಾಡೋದಿಲ್ಲ. ಹಾಗಾಗಿ ಜೆ.ಎಂ. ಕೇನ್ಸ್ರವರ ನೀತಿ ನಿರ್ಧಾರಕ ಅಂಶಗಳ ಆಧಾರದ ಮೇಲೆ ನಾವು ಬಂಡವಾಳಶಾಹಿ ಆರ್ಥಿಕತೆಯನ್ನು ನೋಡ್ಬೋದು. ಆದರೆ ಬಂಡವಾಳಶಾಹಿ ಆರ್ಥಿಕತೆಯ ಪಿತಾಮಹ ಅಂತ ಹೇಳಿದ್ರೆ ನಾವು ಆಡಮ್ ಸ್ಮಿತ್ರವರನ್ನು ನಾವು ಕರಿತೀವಿ. ಇವರು ಕೊರತೆ ವ್ಯಾಖ್ಯೆಯನ್ನು ಕೂಡ ನೀಡ್ತಾರೆ. ಅದ್ರ ಜೊತೆಗೆ ಬೇಡಿಕೆ ಮತ್ತು ಪೂರೈಕೆ ಬೆಲೆ S = D ಆಧಾರದ ಮೇಲೆ ನಿರ್ಧಾರ ಆಗುತ್ತೆ ಅಂತ ನಿರೂಪಿಸಿದವರು ಆಡಮ್ ಸ್ಮಿತ್ರವರು. ಅಂದರೆ ಬೇಡಿಕೆಗೆ ಅನುಗುಣವಾಗಿ ಉತ್ಪಾದನೆ ಆಗುತ್ತೆ, ಈ ಉತ್ಪಾದನೆಯಾದಂಥ ಸರಕು ಪೂರೈಕೆ ಆಗುತ್ತೆ. ಬೇಡಿಕೆ ಇದ್ದರಷ್ಟೇ ಸರಕು ಪೂರೈಕೆ ಆಗುತ್ತೆ, ಬೇಡಿಕೆ ಇಲ್ಲ ಅಂತ ಹೇಳಿದ್ರೆ ಸರಕು ಉತ್ಪಾದನೆ ಅಥವಾ ಪೂರೈಕೆ ಕಡಿಮೆ ಆಗುತ್ತೆ. ಆಗ ಬೆಲೆ ಸಮ ಪ್ರಮಾಣಕ್ಕೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಆಡಮ್ ಸ್ಮಿತ್ರವರು ಹೇಳ್ತಾರೆ. ಇದು ಅರ್ಥಶಾಸ್ತ್ರದ ಬೇಸಿಕ್ ರೂಲ್ಸು ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ಆರ್ಥಿಕತೆಯನ್ನು ನೀತಿ ನಿರ್ಧಾರಕ ಅಂಶಗಳು, ಸರ್ಕಾರ ಕೈಗೊಳ್ಳುವಂತಹ ಕ್ರಮಗಳ ಆಧಾರದ ಮೇಲೆ ನಾವು ನಾಲ್ಕು ವಿಭಾಗಗಳಾಗಿ ನಾವು ಗುರುತಿಸ್ತೀವಿ ಸ್ನೇಹಿತರೆ. ಮುಂದಿನ ತರಗತಿಯಲ್ಲಿ ನಾವು ರಾಷ್ಟ್ರೀಯ ಆದಾಯವನ್ನು ತಿಳಿದುಕೊಳ್ಳೋಣ. ಅರ್ಥಶಾಸ್ತ್ರದಲ್ಲಿ ಪ್ರಮುಖವಾಗಿ ಭಾರತದ ಆರ್ಥಿಕತೆಯನ್ನು ನಾವು ತಿಳಿದುಕೊಳ್ತೀವಿ ಅಂದರೆ ರಾಷ್ಟ್ರೀಯ ಆದಾಯದ ಬಗ್ಗೆ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತಿಳಿದುಕೊಳ್ಬೇಕು. ರಾಷ್ಟ್ರೀಯ ಆದಾಯ, ಈ ರಾಷ್ಟ್ರೀಯ ಆದಾಯದ ಪ್ರಮುಖ ಪ್ಯಾರಾಮೀಟರ್ಗಳು ಅಥವಾ ಛಲಗಳನ್ನು ನಾವು ನೋಡೋದಾದರೆ GDP, GNP, GNI, GVA, ನ್ಯಾಷನಲ್ ಇನ್ಕಮ್ ಅಥವಾ ತಲಾದಾಯ ಈ ಥರದ ಒಂದು ಕೆಲವೊಂದು ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ಈ ಪ್ರತಿಯೊಂದು ಅಂಶಗಳ ಸಂಪೂರ್ಣ ವಿವರವನ್ನು ನಾವು ತಿಳಿದುಕೊಂಡ್ರೆ ಭಾರತದ ಆರ್ಥಿಕತೆ ಅಥವಾ ಸಮಗ್ರ ಅರ್ಥಶಾಸ್ತ್ರವನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಬೋದು. ಇಲ್ಲಿ ಮಾನಿಟರಿ ಪಾಲಿಸಿ ಮತ್ತು ಫಿಸಿಕಲಿ ಪಾಲಿಸಿ ಮತ್ತು ಹಣಕಾಸು ನೀತಿ ಮತ್ತು ವಿತ್ತೀಯ ನೀತಿ, ಇದು ಕೂಡ ಭಾರತದ ಆರ್ಥಿಕತೆಯಲ್ಲಿ ಪ್ರಮುಖ ಅಂಶವನ್ನು ನೀಡುವ ನಿರ್ಧಾರವನ್ನು ಮಾಡುವಂತಹ ಅಂಶ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಅಂಶಗಳ ಆಧಾರದ ಮೇಲೆ ಅತಿ ಹೆಚ್ಚಿನ ಆರ್ಥಿಕತೆ ಕುರಿತಾದಂತಹ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಮೊದಲು ನಾವು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಮಾಡಬೇಕಂತ ಹೇಳಿದ್ರೆ ಮೊದಲು GDP ಅಂದರೆ ಏನು ಅಂತ ನಮಗೆ ಗೊತ್ತಿರಬೇಕು, ಹಣಕಾಸು ನೀತಿ ಅಂದರೆ ಏನು ನಮಗೆ ಗೊತ್ತಿರಬೇಕು, ವಿತ್ತೀಯ ನೀತಿ ಅಂದರೆ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ಮುಂದಿನ ತರಗತಿಯಲ್ಲಿ ನಾವು ರಾಷ್ಟ್ರೀಯ ಆದಾಯ ಕುರಿತಾದಂತಹ ಸಮಗ್ರ ವಿಶ್ಲೇಷಣೆಯನ್ನು ನಾವು ನೋಡೋಣ ಸ್ನೇಹಿತರೆ. Thank you.